ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಸ್ಯಾಟರ್ಡೆ ವ್ಲಾಗು ಮಲ್ಲೇಶ್ವರಂ ಸ್ಟ್ರೀಟ್ ಫುಡ್ಗೆ ಬಂದಿದ್ದೀವಿ. ನಾವು ಫಸ್ಟಿಗೆ ಟ್ರೈ ಮಾಡ್ತಾ ಇರೋವಂಥದ್ದು ಮಿನಿ ಪಿಜ್ಜಾಸ್. ಇಲ್ಲಿ veg, corn, chaat, capsicum, onion, mushrooms ಈ ಥರ ಮಿನಿ ಪಿಜ್ಜಾಸ್ ಸಿಗುತ್ತೆ. ಸಖತ್ತಾಗಿರುತ್ತೆ. ಫಾರ್ಟಿ ಫೈವ್ ರುಪೀಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಇಲ್ಲಿ ಕಾಮಾಕ್ಷಿ ದೇವಿ ದೇವಸ್ಥಾನದ ಪಕ್ಕ ಒಂದಿದೆ, ಆಪೋಸಿಟಲ್ಲಿ ಒಂದಿದೆ. ಇವೆರಡು ಜಾಗದಲ್ಲಿ ಮಿನಿ ಪಿಜ್ಜಾಸು ಸಿಗತ್ತೆ ಅಂತಲೇ ಹೇಳ್ಬೋದು. ಜಸ್ಟ್ ಫಾರ್ಟಿ ಫೈವ್ ರುಪೀಸ್ಗೆ ಟೇಸ್ಟ್ ಅಂದರೂ ಸಖತ್ತಾಗಿರತ್ತೆ. ನಾವು ಇಲ್ಲಿ ಬಂದಾಗ ಖಂಡಿತವಾಗ್ಲೂ ಟ್ರೈ ಮಾಡೇ ಮಾಡ್ತಾಯಿದ್ದೀವಿ. ನೀವು ಕೂಡ ಬಂದು ಟ್ರೈ ಮಾಡಿ ನೋಡ್ತಾ ಇರ್ಬೋದು. ನಾವು ತೊಗೊಂಡಿರೋಂಥದ್ದು ಕಾರ್ನ್ ಪಿಜ್ಜಾ ಹಾಗೆ ವೆಜ್ ಪಿಜ್ಜಾ. ನೀವು ಬಂದಾಗ ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮ್ಮ ಮಕ್ಳಿಗೂ ಕೂಡ ಟ್ರೈ ಮಾಡಿಸಿ. ಸಖತ್ತಾಗಿರುತ್ತೆ, ತುಂಬ ಯಮ್ಮಿ ಯಮ್ಮಿ, ವರ್ತು, ಎಕನಾಮಿಕಲ್ ಅಂತಲೇ ಹೇಳ್ಬೋದು. ಹೀಗೆ ಎಂಜಾಯ್ ಮಾಡ್ತಾ ನಾನು ನನ್ನ ಫ್ಯಾಮಿಲೀಸು ವೀಕೆಂಡಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನೋಡ್ತಾ ಇರ್ಬೋದು. ಹಾಗೆ ಕ್ರೌಡು ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಮಲ್ಲೇಶ್ವರಮು ಈಗೇನು ಹಬ್ಬದ ಸೀಸನ್ ಸ್ಟಾರ್ಟ್ ಆಗ್ತಾಯಿದೆ. ನಾವು ನೆಕ್ಸ್ಟು ಟ್ರೈ ಮಾಡಿರೋಂಥದ್ದು ಈ ಚುಮು ಚುಮು ಚಳಿಗೆ ಬಿಸಿ ಬಿಸಿ ಬೈಕೆ ಅನ್ನೋಂಗೆ ಮ್ಯಾಂಗೋ, ಅದು ಕೂಡ ಸಖತ್ತಾಗಿರುತ್ತೆ. ನೆಕ್ಸ್ಟು ನಾವು ಬಂದಿರೋದು ತುಂಬ ಹಳೆ ವರ್ಷದ ವರ್ಷಾನುಗಟ್ಟಲೆ ಇತಿಹಾಸ ಇರುವಂತಹ ಜನತಾ ಹೋಟ್ಲಿಗೆ. ಫಸ್ಟು ನಾವು ತಗೊಂಡಿರುವಂಥದ್ದು ಗೋಳಿ ಬಜ್ಜಿ. ಎರಡು ಗೋಳಿ ಬಜ್ಜಿ ತಗೊಂಡ್ವಿ. ನೋಡ್ತಾ ಇರ್ಬೋದು, ನಾಲ್ಕು ಕೊಡ್ತಾರೆ. ಸಖತ್ತಾಗಿತ್ತು, ಬಾಯಲ್ಲಿ ಮಾತ್ರ ನೀರು ಬರ್ತಾಯಿತ್ತು. ಈ ಚಳಿಗೆ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಬಿಸಿ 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 ಬಿಸಿಯಾಗಿತ್ತು. ಮತ್ತು ಅದ್ರ ಜೊತೆ ಚಟ್ನೀಲಿ ಸರ್ವ್ ಮಾಡ್ತಾರೆ. ನಂತರ ನಾವು ಇವು ತಗೊಂಡಿರೋವಂಥದ್ದು ಮಸಾಲ ದೋಸೆ. ಮಸಾಲೆ ದೋಸೆ ಕೂಡ ತುಂಬಾ ಯಮ್ಮಿಯಾಗಿತ್ತು. ನನ್ನ ಚಿಕ್ಕ ವಯಸ್ಸಿನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಈ ಜನತಾ ಹೋಟೆಲು. ಆವಾಗ ಯಾವ ರೀತಿ ಕ್ರೌಡ್ ಇತ್ತು ಸ್ನೇಹಿತರೆ, ಈಗಲೂ ಕೂಡ ಹಾಗೆ ಕ್ರೌಡ್ ಇದೆ, ಅಷ್ಟೇ ಡಿಮ್ಯಾಂಡ್ ಇದೆ ಈ ದೋಸೆಗೆ. ಇಲ್ಲಿ ಮಸಾಲೆ ದೋಸೆ ಹಾಗೆ ಗೋಳಿ ಬಜ್ಜಿ ತುಂಬಾ ಫೇಮಸ್ಸು. ಅದನ್ನು ನಾವು ಎಂಜಾಯ್ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ಈ ವಿಡಿಯೋಗಳ ನಾನು ಕೊಡುವಂಥ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೆಲ್ಲ ಎಂಜಾಯ್ ಮಾಡಿ ನಾವು ಒನ್ ಬೈ ಟು ಕಾಫಿಯಲ್ಲಿ ಎಂಡ್ ಮಾಡಿದ್ವಿ. ನೋಡ್ತಾ ಇರ್ಬೋದು ಟೈಮಿಂಗ್ಸು, ಯಾವತ್ತು ರಜಾ ದಿವಸ ಅಂತ. ಇದಾಗಿತ್ತು ಈ video. Thank you all for watching. Thank you.